ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾರಿ ಮುನಿದರೆ ಮಾರಿ ಅಂತಾರೆ. ಈ ಮಾತು ಇಲ್ಲೊಂದು ಸ್ಟೋರಿಗೆ ಸರಿಯಾಗಿ ಅನ್ವಯಿಸುತ್ತೆ. ಇಲ್ಲೊಬ್ಬ ಕಾಮಾಂಧನಿಂದ ಅನ್ಯಾಯಕ್ಕೊಳಗಾದ ಮಹಿಳೆಯರು ಆತನ ಕಥೆಯನ್ನೇ ಮುಗಿಸಿಬಿಡ್ತಾರೆ. ಇದು ನಿಜ. ಎರಡು ದಶಕಗಳ ಹಿಂದೆ ನಡೆದ ಈ ಘಟನೆ ಇವತ್ತಿಗೂ ಕೇಳೋಕೆ ಭಯವಾಗಿದೆ. ಅದನ್ನ ಈಗ ಹೇಳ್ತೀವಿ ನೋಡಿ. ಇದೊಂದು ಭಯಾನಕ ಕಾಮುಕನ ಕಥೆ. ಆತ ಯಾರಾದ್ರೂ ಮಹಿಳೆಯರ, ಯುವತಿಯರ ಹಾಗೂ ಬಾಲಕಿಯರ ಮೇಲೆ ಕಣ್ಣಾಕಿದ್ರೆ ಮುಗೀತು. ಹಸಿ ಮಾಂಸ ಕಂಡ ರಣ ಹದ್ದಿನಂತೆ ಅವರನ್ನ ಕುಕ್ಕಿ ಬಿಡ್ತಿದ್ದ. ಆತನ ಕೈಗೆ ಸಿಕ್ಕಿದ ಅದೆಷ್ಟೋ ಹೆಣ್ಣು ಮಕ್ಕಳು ಆತನಿಂದ ಅತ್ಯಾಚಾರಕ್ಕೊಳಗಾಗಿ ಅಪಮಾನಕ್ಕೊಳಗಾದ್ರು. ಸಾಕಷ್ಟು ಮಹಿಳೆಯರು ಸಾಯೋಕ್ಕೂ ಆಗದೆ ಬದುಕೋಕ್ಕೂ ಆಗದೆ ಮಾನಸಿಕ ಕ್ಷೋಭೆಗೊಳಗಾದರು. ಇನ್ನಷ್ಟು ಮಂದಿ ನಿಗೂಢವಾಗಿ ಕಣ್ಮರೆಯಾದ್ರು. ಅದು ಎರಡು ದಶಕದ ಹಿಂದಿನ ಮಾತು. ಆಗ ಏನಾಗಿತ್ತು ಅಂದ್ರೆ, ನಾಗ್ಪುರದ ಸುತ್ತಮುತ್ತ ಈತನ ಹೆಸರು ಕೇಳಿದ್ರೆ ಮಹಿಳೆಯರು ಬೆಚ್ಚಿ ಬೀಳ್ತಿದ್ರು. ಅಷ್ಟೊಂದು ಅಟ್ಟಹಾಸ ಮೆರಿತಿದ್ದ. ಹೆಣ್ಣು ಮಕ್ಕಳ ಪಾಲಿಗೆ ಕಂಟಕನಾಗಿ ಬಿಟ್ಟಿದ್ದ. ಅಷ್ಟಕ್ಕೂ ಈತ ಯಾರು ಗೊತ್ತಾ? ಭರತ್ ಚರಣ್ ಅಕಾ akku Yadav ಅಲಿಯಾಸ್ akku Yadav. ಈತನ ಕುಕೃತ್ಯಗಳು ಒಂದಲ್ಲ ಎರಡಲ್ಲ. ಸರಿ, ಹಾಗಿದ್ರೆ ಇಂಥವನನ್ನ ಯಾರು ಏನು ಮಾಡ್ಲಿಲ್ವಾ? ಪೊಲೀಸರು ಈತನ ವಿರುದ್ಧ ಕ್ರಮ ಕೈಗೊಳ್ಳಲಿಲ್ವಾ? ಕಾನೂನಿನ ಕುಣಿಕೆಯಿಂದ ಹೇಗೆ ತಪ್ಪಿಸಿಕೊಳ್ತಿದ್ದ ಅನ್ನೋದು ನಿಮ್ಮ ಪ್ರಶ್ನೆ ಇರಬಹುದು. ಆದರೆ ಇದಕ್ಕೆಲ್ಲ ಕಾರಣವಾಗಿದ್ದು ಅಂದಿನ ವ್ಯವಸ್ಥೆ. ಕೆಲವು ಸಲ ನಮ್ಮ ಸುತ್ತಮುತ್ತ ವ್ಯವಸ್ಥೆಗಳು ಅಸ್ತವ್ಯಸ್ತ ಆಗಿಬಿಡ್ತಾವೆ. ಕಾನೂನು ಕಾಪಾಡೋರು ಇಂಥವರ ಕಾಲಾಳುಗಳಾಗಿ ಬಿಡ್ತಾರೆ. ಇಲ್ಲಾಗಿದ್ದು ಅದೇ. ಅಕ್ಕು ಯಾದವ್ ಇಷ್ಟೆಲ್ಲ ದುಷ್ಕೃತ್ಯಗಳನ್ನು ನಡೆಸಿದ್ರೂ ಆತನ ವಿರುದ್ಧ ಪೊಲೀಸರು ಕಠಿಣ ಕ್ರಮ ಕೈಗೊಳ್ಳೋದ್ರಲ್ಲಿ ವಿಫಲರಾಗಿದ್ರು. ಇದಕ್ಕೆ ಕಾರಣ ಖಾಕಿಗಳು ಅಲ್ಲಿ ಭ್ರಷ್ಟರಾಗಿ ಹೋಗಿದ್ರು. ಅಕ್ಕು ಯಾದವ್ಗೆ ತಮ್ಮ ಖಾಕಿ ಬಟ್ಟೆಯನ್ನ ಗಿರವಿ ಇಟ್ಟಿದ್ರು. ಇದರಿಂದ ಆತ ಆಡಿದ್ದೇ ಆಟವಾಗಿ ಹೋಗಿತ್ತು. ಅಕ್ಕು ಯಾದವ್ ನಾಗ್ಪುರದ ಕಸ್ತೂರ್ಬಾ ನಗರದ ಕೊಳಗೇರಿಯಲ್ಲಿ ವಾಸವಾಗಿದ್ದ. ತನ್ನದೇ ಗ್ಯಾಂಗ್ ಕಟ್ಟಿಕೊಂಡು ನಿತ್ಯ ಹೊಡಿ ಬಡಿ ಇದ್ರಲ್ಲೇ ಮುಳುಗಿ ಹೋಗಿದ್ದ. ಸಣ್ಣ ವಯಸ್ಸಿನಲ್ಲೇ ಇದೆಲ್ಲವನ್ನು ಮೈಗೂಡಿಸಿಕೊಂಡು ಬಂದಿದ್ದ. ಇದಕ್ಕಿಂತಲೂ ಅಮಾನವೀಯ ಅಂದ್ರೆ ಈತ ಮೃಗೀಯ ವರ್ತನೆ ಮಾಡ್ತಾ ಇದ್ದದ್ದು ಹೆಣ್ಣು ಮಕ್ಕಳ ವಿಚಾರದಲ್ಲಿ. ಅದರಲ್ಲೂ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸುಲಿಗೆ, ಸಾಮೂಹಿಕ ಅತ್ಯಾಚಾರ, ಕೊಲೆ ಎಲ್ಲವೂ ನಡೆದು ಹೋದುವು. ಹೀಗೆ ಈತ ಸುಮಾರು ಹದಿಮೂರು ವರ್ಷಗಳ ಕಾಲ ತನ್ನ ಆಟ ಮುಂದುವರೆಸಿದ್ದ. ಆತ ಅದೆಷ್ಟು ಕೀಚಕ ಅಂದ್ರೆ ಕಣ್ಣಿಗೆ ಕಂಡ ಮಹಿಳೆಯರನ್ನ ಬಿಡ್ತಿರ್ಲಿಲ್ಲ, ಅತ್ಯಾಚಾರ ಮಾಡಿ ಬಿಡ್ತಿದ್ದ. ಅದರಲ್ಲಿ ಹತ್ತು ವರ್ಷದ ಬಾಲಕಿಯರು ಸೇರಿದ್ರು. ಅಷ್ಟೇ ಅಲ್ಲ, ಹಸೆಮಣೆ ಏರ್ಬೇಕಿದ್ದವರು ಗರ್ಭಿಣಿಯರೂ ಇದ್ರು. ಇಂಥವನು ನಿಜಕ್ಕೂ ಈ ಭೂಮಿ ಮೇಲೆ ಇರ್ಬೇಕಾ? ಇಲ್ಲ ಅಲ್ವಾ? ಕೊನೆಗೂ ಆ ಕೀಚಕನ ವಧೆ ಆಗೇ ಹೋಯ್ತು. ಮಹಿಳೆಯರೇ ಆತನನ್ನ ಕೋರ್ಟ್ ಹಾಲ್ನಲ್ಲೇ ಕೊಂದು ಮಲಗಿಸಿಬಿಟ್ಟಿದ್ರು. ನಿಜಕ್ಕೂ ಇದು ಅತ್ಯಂತ ಭಯಂಕರ ಭೀಭತ್ಸ್ಯ. ಇದು ಇಡೀ ದೇಶದಲ್ಲೇ ಅತ್ಯಂತ ಸದ್ದು ಮಾಡಿದ ಪ್ರಕರಣ.
ಈತ ಎಸಗಿದ್ದು ಒಂದು ಎರಡು ಅತ್ಯಾಚಾರಗಳಲ್ಲ, ಸುಮಾರು ನಲವತ್ತು ಅತ್ಯಾಚಾರಗಳ ಆರೋಪ ಈತನ ಮೇಲಿತ್ತು. ಜೊತೆಗೆ ಅತ್ಯಾಚಾರ ಯತ್ನ, ಕೊಲೆ, ಸುಲಿಗೆ ಸೇರಿದಂತೆ ಇಪ್ಪತ್ತಾರು ವಿವಿಧ ಪ್ರಕರಣಗಳು ಈ ಅಕ್ಕು ಯಾದವ್ ವಿರುದ್ಧ ದಾಖಲಾಗಿದ್ದುವು. ಈತನ ಬೆನ್ನಿಗೆ ಪೊಲೀಸರು, ರಾಜಕಾರಣಿಗಳು ನಿಂತಿದ್ರು. ಎಲೆಕ್ಷನ್ ಬಂತು ಅಂದ್ರೆ ಈತ ರಾಜಕಾರಣಿಗಳಿಗೆ ಫಂಡಿಂಗ್ ಮಾಡೋದು, ಜನರನ್ನ ಹೆದರಿಸಿ ವೋಟ್ ಕೂಡ ಹಾಕಿಸೋದನ್ನು ಮಾಡ್ತಾ ಇದ್ದನಂತೆ. ಇದರಿಂದ ಈತನನ್ನ ಟಚ್ ಮಾಡೋದೇ ಕಷ್ಟವಾಗಿ ಹೋಗಿತ್ತು. ಆರಂಭದಲ್ಲಿ ಈತ ಸಣ್ಣ ಪುಟ್ಟ ಕಳ್ಳತನ, ರೋಲ್ ಕಾಲ್ ಇವುಗಳನ್ನ ಮಾಡ್ತಾ ಬಂದಿದ್ದ. ನಂತರ ಗ್ಯಾಂಗ್ಸ್ಟರ್ ರೀತಿ ಬೆಳೆದು ಬಿಟ್ಟ. ಈತನ ಕುಕೃತ್ಯ ಎಷ್ಟರ ಮಟ್ಟಿಗಿತ್ತು ಅಂದ್ರೆ ಯಾವಾಗ ಬೇಕಾದ್ರೂ ಎಲ್ಲಿಗಾದ್ರೂ ಹೋಗಿ ಯಾರನ್ನ ಏನ್ ಬೇಕಾದ್ರೂ ಮಾಡಿ ನಿರಾಳವಾಗಿ ಬಂದುಬಿಡ್ತಿದ್ದ. ಕೆಲವೊಮ್ಮೆ ಗ್ಯಾಂಗ್ ರೇಪ್ಗಳನ್ನ ಕೂಡ ನಡೆಸಿ ಬಿಡ್ತಿದ್ದ. ಅಷ್ಟೇ ಅಲ್ಲ, ಕೆಲವೊಮ್ಮೆ ಅದೇ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗಿ ಬಿಡ್ತಿದ್ರು. ಇನ್ನು ಎಷ್ಟೋ ಹೆಣ್ಣು ಮಕ್ಕಳ ಮದುವೆಯನ್ನು ಈತ ಮುರಿದು ಬಿಟ್ಟಿದ್ದ. ಅದು ಹೇಗಂದ್ರೆ, ಮದುವೆ ಹಿಂದಿನ ದಿನ ಮನೆ ಇಲ್ಲವೇ ಕಲ್ಯಾಣ ಮಂಟಪಗಳಿಗೆ ನುಗ್ಗಿ ಅತ್ಯಾಚಾರ ಎಸಗಿ ಬಿಡ್ತಿದ್ದ. ಕೆಲ ಸಂದರ್ಭಗಳಲ್ಲಿ ಹತ್ಯೆಯನ್ನು ಎಸಗಿ ಬಿಟ್ಟಿದ್ದ. ಇನ್ನು ಈತನ ವಿರುದ್ಧ ಯಾರಾದ್ರೂ ದೂರು ಕೊಟ್ರು ಅಂತ ಇಟ್ಕೊಳ್ಳಿ, ಅಂತಹ ಸಂದರ್ಭದಲ್ಲಿ ಪೊಲೀಸರೇ ಅಕ್ಕು ಯಾದವ್ಗೆ ಮಾಹಿತಿಯನ್ನ ಕೊಡ್ತಿದ್ರು. ಆಗ ಈ ಅಕ್ಕು ಯಾದವ್ ಅಂಥವರ ಮೇಲೆ ರಿವೆಂಜ್ ತೀರಿಸಿಕೊಳ್ತಿದ್ದ. ಅವರ ಮನೆಯನ್ನ ಸುಟ್ಟು ಹಾಕೋದು ಮಾಡಿಬಿಡ್ತಿದ್ದ. ಸಾಲದು ಅಂತ ಪೊಲೀಸರು ಕೂಡ ಆ ಹೆಣ್ಣು ಮಕ್ಕಳನ್ನ ಕೆಟ್ಟದಾಗಿ ನಡೆಸ್ಕೊಡ್ತಿದ್ರು. ಇದರಿಂದ ಯಾರೂ ಕೂಡ ದೂರು ಕೊಡ್ತಿರ್ಲಿಲ್ಲ. ಹಾಗಂತ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿಯೇ ಇರ್ಲಿಲ್ವಾ, ಶಿಕ್ಷೆ ಆಗಿಯೇ ಇರ್ಲಿಲ್ವಾ ಅಂತೀರಾ? ಖಂಡಿತವಾಗ್ಲೂ ಆಗಿತ್ತು. ಪೊಲೀಸರಿಗೆ ಕುತ್ತಿಗೆಗೆ ಬಂದಾಗ ಈತನನ್ನ ಬಂಧಿಸಿದ್ರು, ಶಿಕ್ಷೆಯೂ ಆಗ್ತಿತ್ತು. ಆದ್ರೆ ತನ್ನ ಪೊಲಿಟಿಕಲ್ ಪವರ್, ಹಣಬಲದಿಂದ ಬೇಗ ಆಚೆ ಬರ್ತಿದ್ದ, ಮತ್ತೆ ತನ್ನ ಚಾಳಿಯನ್ನ ಮುಂದುವರಿಸ್ತಿದ್ದ. ಇದ್ರಿಂದ ಈತನ ಕಾಟಕ್ಕೆ ಜನರು ಸಾಕು ಸಾಕಾಗಿ ಹೋಗಿದ್ರು. ಹೀಗಿರುವಾಗ್ಲೇ ಈತನ ಕಡೇ ಆಟಕ್ಕೆ ಮುನ್ನುಡಿ ಬರೆಯಲಾಗತ್ತೆ. ಇಲ್ಲೇನಾಗತ್ತೆ, ಈತನಿಂದ ಒಬ್ಬ ಮಹಿಳೆಗೆ ಈತನಿಂದ ದೌರ್ಜನ್ಯ ಆಗಿರುತ್ತೆ. ಆದ್ರೆ ಅಕ್ಕು ಯಾದವ್ ವಿರುದ್ಧ ಯಾರೂ ಮಾತೇ ಆಡಿರಲ್ಲ. ಈ ವೇಳೆ ಒಬ್ಬ ಮಹಿಳೆ ಮಾತ್ರ ಠಾಣೆಗೆ ಹೋಗಿ ಆತನ ವಿರುದ್ಧ ದೂರು ಕೊಡ್ತಾರೆ. ಅವರ ಹೆಸರು ಉಷಾ ನಾರಾಯಣ್. ಇದಾಗಿದ್ದೇ ಅಕ್ಕು ಯಾದವ್ ಕೆರಳಿ ಕೆಂಡವಾಗಿ ಬಿಡ್ತಾನೆ. ಆವತ್ತಿನಿಂದ ಉಷಾ ನಾರಾಯಣ್ ಮೇಲೆ ದೌರ್ಜನ್ಯ ಎಸಗೋಕೆ ಶುರು ಮಾಡ್ತಾನೆ. ಇಡೀ ಗ್ಯಾಂಗ್ನ ಕರ್ಕೊಂಡು ಹೋಗಿ ಉಷಾ ನಾರಾಯಣ್ ಮೇಲೆ ಎರಗಿ ಬಿಡ್ತಾನೆ. ಇದಾದ ಮೇಲೆ ಉಷಾ ನಾರಾಯಣ್ ಒಂದು ತೀರ್ಮಾನಕ್ಕೆ ಬಂದು ಬಿಡ್ತಾರೆ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಈತನನ್ನ ಬಿಡಲೇಬಾರ್ದು ಅಂತ ಅಂದುಕೊಳ್ತಾರೆ. ಅದರಂತೆ ಪೊಲೀಸ್ ಠಾಣೆಗೆ ಬಂದು ಅಕ್ಕು ಯಾದವ್ ವಿರುದ್ಧ ದೂರು ಕೊಡ್ತಾರೆ. ಆದ್ರೆ ದೂರು ದಾಖಲು ಮಾಡಿಕೊಂಡು ಅಕ್ಕು ಯಾದವ್ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿದ್ದ ಪೊಲೀಸರು ಆಕೆಯ ಮೇಲೆಯೇ ಅಟ್ಟಹಾಸ ಮೆರೆದು ಬಿಡ್ತಾರೆ. ಬೇರೆ ಯಾರಾದ್ರೂ ಆಗಿದ್ದಿದ್ರೆ ಇಷ್ಟಕ್ಕೆ ಸಾಕು, ಆಗಿದ್ದು ಆಗೋಯ್ತು ಅಂತ ಸುಮ್ಮನಾಗಿ ಬಿಡ್ತಿದ್ರೋ ಏನೋ, ಇಲ್ಲ ಏನಾದ್ರೂ ಮಾಡ್ಕೊಂಡು ಸತ್ತು ಹೋಗಿ ಬಿಡ್ತಾ ಇದ್ರೋ ಗೊತ್ತಿಲ್ಲ. ಆದ್ರೆ ಈಕೆ ಮಾತ್ರ ಆ ರೀತಿ ಮಾಡ್ಲಿಲ್ಲ. ಇನ್ನೊಂದಷ್ಟು ಗಟ್ಟಿಯಾದ್ರೂ ಛಲವನ್ನ ಪಡೆದುಕೊಂಡ್ರು. ಹೀಗಿರುವಾಗ್ಲೇ ಈಕೆಯನ್ನ ಮುಗಿಸೇ ಬಿಡಬೇಕು ಅಂತ ಅಕ್ಕು ಯಾದವ್ ತೀರ್ಮಾನಿಸಿ ಬಿಡ್ತಾನೆ. ಅದೊಂದು ದಿನ ಉಷಾ ನಾರಾಯಣ್ ಮನೆಗೆ ಬರ್ತಾನೆ. ಹೀಗೆ ಬಂದವನೇ ಮನೆಗೆ ಬೆಂಕಿ ಇಡೋಕೆ ಮುಂದಾಗ್ತಾನೆ. ಆಗ ಉಷಾ ನಾರಾಯಣ್, ನೋಡು, ಈಗ ನಾನು ಗ್ಯಾಸ್ ಓಪನ್ ಮಾಡ್ತೀನಿ, ನೀನು ಮನೆಯಲ್ಲೇ ಇರುವಾಗಲೇ ಬ್ಲಾಸ್ಟ್ ಮಾಡಿಬಿಡ್ತೀನಿ, ಆಗ ನೀನು ಸತ್ತು ಹೋಗ್ತೀಯಾ ಅಂತ ಬೆದರಿಸಿ ಬಿಡ್ತಾರೆ. ಇವರು ಈ ರೀತಿ ಹೆದರಿಸಿದ್ದೇ ಅಕ್ಕು ಯಾದವ್ನ ಗ್ಯಾಂಗ್ ಹೆದರಿ ಪೇರಿ ಕೇಳುತ್ತೆ. ಹೇಳ್ಬೇಕಂದ್ರೆ ಅಷ್ಟು ವರ್ಷದಲ್ಲಿ ಈತನನ್ನ ಬೆದರಿಸಿದ ಹೆಣ್ಣು ಮಗಳು ಅಂದ್ರೆ ಇವರೊಬ್ರೆ. ಯಾವಾಗ ಇವರು ಈತನನ್ನ ಹೀಗೆ ಎದುರಿಸ್ತಾರೋ ಇತರೆ ಹೆಣ್ಣು ಮಕ್ಕಳಿಗೂ ಧೈರ್ಯ ಬರುತ್ತೆ. ಈತನಿಗೊಂದು ಗತಿ ಕಾಣಿಸೋಣ ಅಂತ ನಿರ್ಧಾರ ಮಾಡಿಬಿಡ್ತಾರೆ. ಅಲ್ಲದೆ ಇದೇ ಉಷಾ ನಾರಾಯಣ್ ಬೇರೆ ಹೆಣ್ಣು ಮಕ್ಕಳಿಗೂ ಅಕ್ಕು ಯಾದವ್ನನ್ನ ಹೆದರಿಸಿ ನಿಲ್ಲೋಕೆ ಪ್ರೇರೇಪಿಸ್ತಾ ಇದ್ರು. ಇದರಿಂದ ಹೋಗ್ತಾ ಹೋಗ್ತಾ ಪರಿಸ್ಥಿತಿ ಹೆಣ್ಣು ಮಕ್ಕಳ ಮನಸ್ಥಿತಿ ಬದಲಾಗಿ ಹೋಯ್ತು. ಇಷ್ಟು ದಿನ ಅಕ್ಕು ಯಾದವ್ ಅಂಡ್ ಗ್ಯಾಂಗ್ ಬಂದ್ರೆ ಸಾಕು ಹೆದರಿ ಮನೆಗೆ ಹೋಗಿ ಚಿಲಕ ಹಾಕೊಂಡು ಬಿಡ್ತಿದ್ರು. ಆದ್ರೆ ಯಾವಾಗ ಉಷಾ ನಾರಾಯಣ್ ಜನರಲ್ಲಿ ಧೈರ್ಯ ತುಂಬೋಕೆ ಶುರು ಮಾಡಿದ್ರು, ಆಗಿಂದ ಇದು ಬೇರೆಯದೇ ಟರ್ನ್ ಪಡೆದುಕೊಳ್ತು. ಈತನ ಗ್ಯಾಂಗ್ ನೋಡಿದ್ರೆ ಸಾಕು ಎಲ್ಲರೂ ಕಲ್ಲು ತೂರೋಕೆ ಶುರು ಮಾಡಿದ್ರು. ಬಡಿಗೆಗಳನ್ನ ಹಿಡಿದುಕೊಂಡು ಅಟ್ಟಾಡಿಸಿ ಹೊಡೆಯೋಕೆ ಮುಂದಾದ್ರು. ಅಷ್ಟೇ ಅಲ್ಲ, ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು ಅಕ್ಕು ಯಾದವ್ನ ಮನೆಯನ್ನೇ ಸುಟ್ಟಾಕಿ ಬಿಡ್ತಾರೆ. ಇದು ಅಕ್ಕು ಯಾದವ್ನನ್ನ ಕಂಗಾಲಾಗಿಸಿ ಬಿಡುತ್ತೆ. ಇದರಿಂದ ಏನ್ ಮಾಡ್ತಾನೆ, ಸೀದಾ ಪೊಲೀಸ್ ಠಾಣೆಗೆ ಹೋದವನೇ ನನಗೆ ಜೀವ ಭಯ ಇದೆ, ನನ್ನನ್ನ ಅರೆಸ್ಟ್ ಮಾಡಿಕೊಂಡು ಕಸ್ಟಡಿಗೆ ತೆಗೆದುಕೊಳ್ಳಿ ಅಂತ ಹೇಳ್ತಾನೆ. ನನ್ನನ್ನ ಅರೆಸ್ಟ್ ಮಾಡಿಕೊಂಡು ಕಸ್ಟಡಿಗೆ ತೆಗೆದುಕೊಳ್ಳಿ ಅಂತಾನೆ. ಇಲ್ಲಿ ಒಂದು ಅಚ್ಚರಿ ಏನ್ ಗೊತ್ತಾ, ಇಷ್ಟು ದಿನ ಯಾರಾದ್ರೂ ಈತನ ವಿರುದ್ಧ ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ತೆಗೆದುಕೊಂಡು ಈತನನ್ನ ಅರೆಸ್ಟ್ ಮಾಡದ ಪೊಲೀಸರು ಈತನೇ ಬಂದು ನನಗೆ ಜೀವ ಭಯ ಇದೆ, ನನ್ನನ್ನ ಕಸ್ಟಡಿಗೆ ತೆಗೆದುಕೊಳ್ಳಿ ಅಂದ ಕೂಡಲೇ ಅಕ್ಕು ಯಾದವ್ನನ್ನ ಅರೆಸ್ಟ್ ಮಾಡಿಯೇ ಬಿಡ್ತಾರೆ. ಅಲ್ಲಿಗೆ ತಾನು ಸೇಫ್, ಜೈಲಿನಿಂದ ಹೊರಗೆ ಬರೋವರೆಗೆ ಎಲ್ಲವೂ ಕೂಲಾಗಿರುತ್ತೆ ಅಂತಾನೆ ಈತ ಅಂದುಕೊಂಡಿದ್ದ. ಆದ್ರೆ ಅಲ್ಲಾಗಿದ್ದೇ ಬೇರೆ. ಅವತ್ತು ಆಗಸ್ಟ್ ಹದಿಮೂರು ಅಕ್ಕು ಯಾದವ್ನನ್ನ ಪೊಲೀಸರು ನಾಗ್ಪುರ ಜಿಲ್ಲಾ ನ್ಯಾಯಾಲಯಕ್ಕೆ ಹಾಜರುಪಡಿಸೋಕೆ ಕರೆದುಕೊಂಡು ಬಂದಿದ್ರು. ಇಲ್ಲಿಗೆ ಬರೋಕು ಮೊದಲು ಈತ ಪೊಲೀಸರಿಗೆ ಒಂದು ಮನವಿಯನ್ನ ಮಾಡಿಕೊಂಡಿದ್ದನಂತೆ. ಒಂದು ವೇಳೆ ತನಗೆ ಜಾಮೀನು ಮಂಜೂರಾಗೋ ಸಾಧ್ಯತೆ ಇದ್ರೆ ನೀವು ಮತ್ತೆ ಆಕ್ಷೇಪಣೆ ಸಲ್ಲಿಕೆ ಮಾಡಿ ನನ್ನನ್ನ ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ಳಿ, ಯಾಕಂದ್ರೆ ನಾನು ಈಗಲೇ ಆಚೆ ಬಂದ್ರೆ ನನ್ನನ್ನ ಬದುಕಿಸೋದೇ ಡೌಟ್ ಅಂತ ಹೇಳಿಕೊಂಡಿದ್ದನಂತೆ. ಸರಿ, ಇತ್ತ ಉಷಾ ನಾರಾಯಣ್ ಅವರಿಗೆ ಇವತ್ತು ಅಕ್ಕು ಯಾದವ್ನನ್ನ ಕೋರ್ಟಿಗೆ ಕರ್ಕೊಂಡು ಬರೋ ವಿಚಾರ ಗೊತ್ತಾಗತ್ತೆ. ತಡ ಮಾಡದ ಅವರು ಸುಮಾರು ಇನ್ನೂರಕ್ಕೂ ಹೆಚ್ಚು ಮಹಿಳೆಯರನ್ನ ರೆಡಿ ಮಾಡಿಕೊಂಡು ಕೋರ್ಟ್ಗೆ ಕರೆದುಕೊಂಡು ಬರ್ತಾರೆ. ಇನ್ನು ಅವರೆಲ್ಲರೂ ಬರುವಾಗ ಸುಮ್ಮನೆ ಬಂದಿರಲ್ಲ, ಜೊತೆಗೆ ಖಾರದ ಪುಡಿ ಹಾಗೂ ಆಯುಧಗಳನ್ನ ಬಚ್ಚಿಟ್ಟುಕೊಂಡು ಬಂದಿರ್ತಾರೆ. ಹೀಗೆ ಬಂದವರಲ್ಲಿ ಕೆಲವರು ಕೋರ್ಟ್ ಹಾಲಿಗೆ ಬಂದು ಕುಳಿತಿರ್ತಾರೆ. ಅಷ್ಟೊತ್ತಿಗೆ ಕೋರ್ಟ್ ಹಾಲ್ಗೆ ಅಕ್ಕು ಯಾದವ್ ಬರ್ತಾನೆ. ಅಲ್ಲೇ ಕುಳಿತಿದ್ದ ಉಷಾ ನಾರಾಯಣ್ ಅವರ ಕಡೆಗೆ ತಿರುಗಿ ನೋಡಿ ಅಪಹಾಸ್ಯ ಮಾಡ್ತಾನೆ. ನಿನ್ನನ್ನ ಒಮ್ಮೆ ಅನುಭವಿಸಿದ್ದೇನೆ, ಮತ್ತೆ ನಾನು ನಿನ್ನನ್ನು ಅನುಭವಿಸ್ತೀನಿ, ನಿನ್ನನ್ನ ಮಾತ್ರವಲ್ಲ ನಿನ್ನ ಜೊತೆ ಯಾರೆಲ್ಲ ಇದ್ದಾರೋ ಅವರನ್ನು ಬಿಡುವುದಿಲ್ಲ ಅಂತ ನಗ್ತಾನೆ. ಈ ವೇಳೆ ಈತನ ಜೊತೆಗೆ ಬಂದಿದ್ದ ಪೊಲೀಸರು ಕೂಡ ನಗೋಕೆ ಶುರು ಮಾಡ್ತಾರೆ. ಇದನ್ನ ನೋಡಿದ್ದೇ ಉಷಾ ನಾರಾಯಣ್ಗೆ ಎಲ್ಲಿತ್ತೋ ಕೋಪ, ಸಿಕ್ಕ ಸಿಕ್ಕದರಲ್ಲಿ ಅಕ್ಕು ಯಾದವ್ಗೆ ಹೊಡೆಯೋಕೆ ಮುಂದಾಗ್ತಾರೆ. ಇದಾಗ್ತಾ ಇದ್ದಂತೆ ಪೊಲೀಸರು ಅಕ್ಕು ಯಾದವ್ನ ರಕ್ಷಣೆಗೆ ಮುಂದಾಗ್ತಾರೆ.
ಅಷ್ಟರಲ್ಲೇ ನೋಡಿ ಉಳಿದ ಮಹಿಳೆಯರು ಎದ್ದು ಬಿಡ್ತಾರೆ. ಅಕ್ಕು ಯಾದವ್ ಹಾಗೂ ಪೊಲೀಸರ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಹಲ್ಲೆ ಮಾಡೋಕೆ ಮುಂದಾಗ್ತಾರೆ. ಕೈಯಲ್ಲಿದ್ದ ಚಾಕುಗಳನ್ನ ಎತ್ಕೊಂಡು ಚುಚ್ಚಲು ಶುರು ಮಾಡ್ತಾರೆ. ಈ ಮಹಿಳೆಯರ ಆಕ್ರೋಶ ಆವೇಶ ಎಷ್ಟಿತ್ತಂದ್ರೆ ಅಚ್ಚು ಯಾದವ್ಗೆ ಎಪ್ಪತ್ತು ಕಡೆ ಇರಿದು ಬಿಡ್ತಾರೆ. ತಪ್ಪಿಸಿಕೊಳ್ಳೋಕೆ ಆಗದೆ ಅಕ್ಕು ಯಾದವ್ ಅಲ್ಲೇ ಪ್ರಾಣ ಬಿಡ್ತಾನೆ. ಅದರಲ್ಲೂ ಒಬ್ಬ ಮಹಿಳೆಯಂತೂ ಚಾಕು ತೆಗೆದುಕೊಂಡು ಆತನ ಗುಪ್ತಾಂಗವನ್ನೇ ಕತ್ತರಿಸಿ ಬಿಡ್ತಾಳೆ. ಈ ಎಲ್ಲದನ್ನೂ ಕೋರ್ಟ್ ಸಿಬ್ಬಂದಿ ಹಾಗೂ ಪೊಲೀಸರು ನೋಡಿಕೊಂಡು ಸುಮ್ಮನೆ ನಿಂತು ಬಿಟ್ಟಿರ್ತಾರೆ. ಅನೇಕ ಹೆಣ್ಣು ಮಕ್ಕಳನ್ನ ಹಾಳು ಮಾಡಿದ್ದ ಅಕ್ಕು ಯಾದವ್ ಹೆಣ್ಣು ಮಕ್ಕಳಿಂದಲೇ ಹತನಾಗಿ ಮಲಗಿ ಬಿಡ್ತಾನೆ. ಅಕ್ಕು ಯಾದವ್ನನ್ನ ಕೊಲೆ ಮಾಡಲಾಯಿತು. ಹಾಗಿದ್ರೆ ಹತ್ಯೆ ಮಾಡಿದವರಿಗೆ ಶಿಕ್ಷೆ ಆಯ್ತಾ ಇಲ್ವಾ ಅನ್ನೋದು ನಿಮ್ಮನ್ನ ಕಾಡಬಹುದು. ಅಷ್ಟಕ್ಕೂ ಇಲ್ಲೇನಾಗತ್ತೆ, ಅಕ್ಕು ಯಾದವ್ನನ್ನ ಕೊಲೆ ಮಾಡಿದ ಸಂಬಂಧ ಉಷಾ ನಾರಾಯಣ್ ಸೇರಿದಂತೆ ಐವರನ್ನ ಅರೆಸ್ಟ್ ಮಾಡಲಾಗತ್ತೆ. ಆದ್ರೆ ಇಲ್ಲಾಗೋದೇ ಬೇರೆ. ನೀವು ಸಿನಿಮಾಗಳಲ್ಲಿ ನೋಡಿರಬಹುದು, ಯಾರಾದ್ರೂ ಸಮಾಜ ಘಾತುಕನನ್ನ ನಾಯಕ ಕೊಂದು ಜೈಲಿಗೆ ಹೋಗೋ ಪರಿಸ್ಥಿತಿ ಬಂದ್ರೆ ಕೊಲೆ ಮಾಡಿದ್ದು ನಾನು ನಾನು ಅಂದುಕೊಂಡು ಜನ ಬರ್ತಾರೆ ಅಲ್ವಾ? ಇಲ್ಲಾಗಿದ್ದು ಅದೇ. ಜನರು ದಿನಾಲೂ ಪೊಲೀಸ್ ಠಾಣೆಗೆ ಬಂದು ಎಲ್ಲರೂ ಅಕ್ಕು ಯಾದವ್ನನ್ನ ಕೊಲೆ ಮಾಡಿದ್ದು ನಾವು ನಾವು ಅಂತ ಪ್ರತಿಭಟನೆ ಮಾಡೋಕೆ ಶುರು ಮಾಡ್ತಾರೆ. ಅಲ್ಲದೆ ನ್ಯಾಯಾಲಯಕ್ಕೆ ಯಾವುದೇ ಐ ವಿಟ್ನೆಸ್ ಸಿಗೋದಿಲ್ಲ. ಇದರಿಂದ ಕೆಲ ದಿನಗಳ ನಂತರ ಎಲ್ಲರೂ ರಿಲೀಸ್ ಆಗ್ತಾರೆ. ನಿಜಕ್ಕೂ ಇದನ್ನ ಜನರ ತೀರ್ಪು ಅಂತಾನೆ ಹೇಳಬಹುದು. ಅಲ್ಲದೆ ಜನರು ರೊಚ್ಚಿಗೆದ್ರೆ ಏನೆಲ್ಲ ಆಗತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.